ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದರೆ ಒಂದು ತಂತ್ರ ಬಗ್ಗೆ ಹೇಳ್ತಾ ಇದ್ದೀನಿ. 2 ಲವಂಗದಿಂದ ನೀವು ಬಲಿಷ್ಠವಾದ ಒಂದು ಸ್ತ್ರೀ ವಶವನ್ನು ಮಾಡಿಕೊಳ್ಳಬಹುದು. ವೀಕ್ಷಕರೇ, ಇವಾಗ ಇಬ್ಬರು ನೀವು ಒಂದು 10 ವರ್ಷದಿಂದ ಇಲ್ಲಾಂದರೆ ಒಂದು 12 ವರ್ಷದಿಂದ ಇಬ್ಬರು ಒಬ್ರಿಗೊಬ್ಬರು ಇಷ್ಟಪಡ್ಕೊಂಡು ಬಂದಿರ್ತೀರ. ಇವಾಗ ಸಡನ್ನಾಗಿ ಗೊತ್ತಿಲ್ಲಾರ್ದೆ ಕಾರಣ ಇಲ್ಲಾರ್ದೆ ದೂರ ಆಗಿಬಿಡ್ತೀರ ಇಬ್ಬರು. ಅವ್ರು ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಮೂರನೇ ವ್ಯಕ್ತಿ ತೊಂದರೆ ಕೊಡ್ತಾ ಇದ್ದಾರೆ ಅವ್ರಿಗೆ. ಏನಾಗಿದೆ ಏನಿಲ್ಲ, ಒಂದು ಫೋನ್ ಇಲ್ಲ ಏನಿಲ್ಲ, ಅವ್ರಿಗೆ ಬಿಟ್ಟಿರೋಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ರೆ ವೀಕ್ಷಕರೇ, ಈ ಒಂದು ಕೆಲಸ ಮಾಡಿ ಸಾಕು. ಅವರು ಎಲ್ಲೇ ಇರಲಿ, ಯಾವುದಾದ್ರು ಒಂದು ಜಾಗದಲ್ಲಿರಲಿ ವೀಕ್ಷಕರೇ, ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಅವರಾಗವರೇ ಬರ್ತಾರೆ ವೀಕ್ಷಕರೇ. ಏನಿಲ್ಲ, 2 ಲವಂಗದಿಂದ ನೀವು ಬೆಳಗ್ಗೆ ಎದ್ದು ತಕ್ಷಣ 7 ಗಂಟೆ ಒಳಭಾಗದಲ್ಲಿ ಏನಿದೆ ಈ ಒಂದು ಕೆಲಸ ಮಾಡಿದ್ರೆ ಸಾಕು, ಅವರು ಒಂದು ದಿನದಲ್ಲಿ ನಿಮ್ಮ ಹತ್ತಿರ ಬರ್ತಾರೆ ವೀಕ್ಷಕರೇ. ಹೌದು, ಏನಿಲ್ಲ ವೀಕ್ಷಕರೇ, ನೀವು ಬೆಳಗ್ಗೆ ಎದ್ದು ತಕ್ಷಣ 2 ಲವಂಗವನ್ನು ಬಾಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಸರಳವಾದ ಮಂತ್ರವನ್ನು ಹೇಳಬೇಕಾಗ್ತದೆ ವೀಕ್ಷಕರೇ. ಒಂದು ಸರಳವಾದ ಒಂದು ಮಂತ್ರ ಹೇಳಬೇಕಾಗ್ತದೆ ವೀಕ್ಷಕರೇ. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು, ವಶೀಕರಣದ್ದು, ಶತ್ರುನಾಶದ್ದು, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ನಾವು ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಆ 2 ಲವಂಗವನ್ನು ಬಾಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಸರಳವಾದ ಮಂತ್ರ ಹೇಳಿ. ಆ ಮಂತ್ರ ಏನಪ್ಪ ಅಂದರೆ, ಓಂ ಆಕರ್ಷಣಾಯ ಆಕರ್ಷಣಾಯ ಆಕರ್ಷಣಾಯ. ನೀವು ಯಾರನ್ನ ವಶೀಕರಣ ಅಥವಾ ವಶ ಮಾಡ್ಕೊತೀರ ನೋಡಿ, ಅವರ ಹೆಸರು ಹೇಳಿ. ಫಾರ್ ಎಕ್ಸಾಂಪಲ್, ನಾನು ಗೀತಾ ಅಂತ ಅನ್ಕೊತೀನಿ. ಗೀತಾ ವಶಂ ಗೀತಾ ವಶಂ ಅಂತ ಇಷ್ಟು ಹೇಳಿಬಿಟ್ಟು ವೀಕ್ಷಕರೇ, ಈ ಒಂದು ಮಂತ್ರವನ್ನು ನೀವು ಮನಸ್ಸಿಗೆ ಎಷ್ಟು ಬಾರಿ ಹೇಳ್ಬೇಕನ್ಸುತ್ತೆ ಅಷ್ಟು ಬಾರಿ ಹೇಳಿಬಿಟ್ಟು ಈ ಒಂದು ಮಂತ್ರವನ್ನು ಪಠನೆ ಮಾಡಿಬಿಟ್ಟು ಆ 2 ಲವಂಗವನ್ನು ತಿನ್ನಿ. ನೀವು ನೋಡಿ ವೀಕ್ಷಕರೇ, ಕೇವಲ 1 ಇಲ್ಲ 2 ದಿನದಲ್ಲಿ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.